ಧರ್ಮಸ್ಥಳದ ಬಸ್ ನಿಲ್ದಾಣದ ಸಮೀಪ ರೋಡ್ ಸೈಡ್ ಇದ್ದಂತಹ ಮನೆಯೊಂದರಲ್ಲಿ ಅಂದು ರಾತ್ರಿ ಭೀಕರವಾಗಿ ಇಬ್ಬರನ್ನ ಮುಗಿಸಲಾಗಿತ್ತು. ಅದು ಜೋಡಿ ಹತ್ಯೆಯಾಗಿರುತ್ತದೆ. ಇಷ್ಟಕ್ಕೂ ಅಲ್ಲಿ ಹತ್ಯೆಗೀಡಾದವರು ಯಾರು ಅಂತ ನೋಡಿದ್ರೆ ಧರ್ಮಸ್ಥಳದ ಮಾಜಿ ಮಾವುತ ನಾರಾಯಣ, ವಯಸ್ಸು ಸುಮಾರು 65 ವರ್ಷ. ಈತನ ಸಹೋದರಿ ಯಮುನಾ, ವಯಸ್ಸು ಸುಮಾರು 50 ವರ್ಷ. ಅಯ್ಯೋ ದೇವ್ರೆ, ಇವರಿಗೆ ಈ ವಯಸ್ಸಲ್ಲಿ ಹೀಗೆ ಹೀನಾಯವಾಗಿ ಸಾಯುವಂತಹ ಮಹಾ ಅಪರಾಧ ಏನು ಮಾಡಿದ್ರು ಧರ್ಮಸ್ಥಳದ ಮಂಜುನಾಥನೇ, ಅಣ್ಣಪ್ಪ ಸ್ವಾಮಿಯೇ ಅಂತ ಕೇಳಿದ್ರೆ ಪಾಪ ಇವರಿಬ್ಬರು ಅಮಾಯಕರು ಕಣ್ರೆ. ಅವತ್ತು ದುಡಿದು ಅವತ್ತೇ ತಿನ್ನಬೇಕಾಯಿತು. ಮತ್ತೆ ಕೊಲೆ ಯಾಕೆ ಮಾಡಿದ್ರು, ಹೇಗೆ ಮಾಡಿದ್ರು ಅನ್ನೋದೇ ಇಲ್ಲಿ ನಿಗೂಢ. ಶುಕ್ರವಾರ ಮಧ್ಯಾಹ್ನದ ಹೊತ್ತಿಗೆ ಕೊಲೆ ಬೆಳಕಿಗೆ ಬರುತ್ತೆ. ಇಷ್ಟಕ್ಕೂ ಕೊಲೆ ನಡೆದಿರೋದು ಗುರುವಾರ ರಾತ್ರಿ. ಆದ್ರೆ ಮನೆ ಬೀಗ ಹಾಕಿದ ಸ್ಥಿತಿಯಲ್ಲಿಯೇ ಇದ್ದ ಕಾರಣ ಯಾರೊಬ್ಬರಿಗೂ ಅನುಮಾನ ಬರೋದಿಲ್ಲ. ಮತ್ತೆ ಆ ಮನೆಗೆ ಹಂತಕರು ಹೇಗೆ ನುಗ್ಗಿದ್ರು, ಹತ್ಯೆ ಹೇಗೆ ಮಾಡಿದ್ರು ಅಂತ ನೋಡಿದ್ರೆ ಮನೆಯ ಹಿಂಬದಿಯ ಬಾಗಿಲು ಹೊಡೆದು ಹೋಗಿ ಹತ್ಯೆ ಮಾಡಿರ್ತಾರೆ. ಹತ್ಯೆ ಎಷ್ಟು ಭೀಕರವಾಗಿ ಮಾಡಿರ್ತಾರೆ ಅಂದ್ರೆ ಮಾವುತ ನಾರಾಯಣನ ತಲೆಗೆ ಕಲ್ಲು ಹೆತ್ತಾಕಿ ಕೊಲೆ ಮಾಡಿರ್ತಾರೆ. ಸಹೋದರಿ ಯಮುನಳಿಗೆ ಮನೆಯಲ್ಲೇ ಇದ್ದ ರುಬ್ಬುವ ಕಲ್ಲು ಹೆತ್ತಾಕಿ ಹತ್ಯೆ ಮಾಡಿ ಅಲ್ಲಿಂದ ಪರಾರಿಯಾಗಿರ್ತಾರೆ. ಯಮುನಾ ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಿರ್ತಾರೆ. ಆದ ಕಾರಣ ಆ ಮಹಿಳೆಯ ಸಹೋದ್ಯೋಗಿಗಳು ಕೆಲಸಕ್ಕೆ ಕರೆಯಲು ಬರ್ತಾರೆ ಮಾರನೇ ದಿನ. ಆದ್ರೆ ಮನೆ ಬೀಗ ಹಾಕಿದೆ ಎಂದು ಹಿಂದಿರುಗಿ ಹೋಗ್ತಾರೆ. ಕೊಲೆ ಮಧ್ಯಾಹ್ನದ ಹೊತ್ತಿಗೆ ಹೇಗೆ ಗೊತ್ತಾಗುತ್ತಂದ್ರೆ ಮಾವುತನ ಮನೆಯ ಸುಮಾರು 150 ಮೀಟರ್ ದೂರದಲ್ಲಿ ಆತನ ಹಳೆಯ ಟ್ರಂಕ್ ಬಿದ್ದಿರುತ್ತೆ. ಅದನ್ನ ಒಡೆಯಲಾಗಿರುತ್ತೆ. ಅದರ ಒಳಗಡೆ ಇದ್ದ ಹಳೆಯ ಕಾಗದ ಪತ್ರಗಳು, ಬಟ್ಟೆಗಳು ಚಿಲ್ಲಾಪಿಲ್ಲಿ ಆಗಿರುತ್ತೆ. ಅದನ್ನ ಕಂಡ ಸ್ಥಳೀಯರು ಅನುಮಾನಗೊಂಡು ಮನೆಗೆ ಹೋಗಿ ನೋಡ್ತಾರೆ, ಜೋಡಿ ಕೊಲೆ ಆಗಿರುತ್ತೆ. ಸುದ್ದಿಯನ್ನ ಮಾವುತನ ಹೆಂಡತಿ ಮಗನಿಗೆ ತಿಳಿಸ್ತಾರೆ. ಪೊಲೀಸರಿಗೆ ದೂರು ಕೊಡ್ತಾರೆ. ಸ್ಥಳಕ್ಕೆ ಪೊಲೀಸರು ಬರ್ತಾರೆ. ತನಿಖೆ ಪ್ರಾಮಾಣಿಕವಾಗಿ ನಡೆದಿದ್ರೆ ನಿಜವಾದ ಅಪರಾಧಿಗೆ ಶಿಕ್ಷೆ ಆಗಿರ್ತಿತ್ತು. ಪೊಲೀಸರು ಪ್ರಾಮಾಣಿಕ ತನಿಖೆ ಮಾಡಲಿಲ್ಲ ಎಂಬ ಆರೋಪ ಮಾವುತನ ಪತ್ನಿದು. ಇನ್ನು ಮಾವುತ ಹಾಗೂ ಆತನ ಸಹೋದರಿ ಕೊಲೆ ಏಕೆ ಹೇಗೆ ಆಗುತ್ತೆ ಅಂತ ನೋಡಿದ್ರೆ, ಮಾವುತ ಇದ್ದ ಮನೆಯನ್ನ ಬಿಟ್ಟುಕೊಡುವಂತೆ, ಜಾಗ ಖಾಲಿ ಮಾಡುವಂತೆ ದಣಿಗಳ ಕಡೆಯವರು ಒತ್ತಡ ಹೇರ್ತಿರ್ತಾರೆ. ಅಲ್ಲದೆ ಪ್ರಾಣ ಬೆದರಿಕೆಯನ್ನು ಕೂಡ ಹಾಕಿರ್ತಾರೆ. ಆದ್ರೆ ಮಾವುತ, ಇದು ನಮ್ಮ ಪೂರ್ವಜರ ಜಾಗ, ಪ್ರಾಣ ಹೋದ್ರೂ ಜಾಗ ಬಿಡೋದಿಲ್ಲ ಅಂತ ಹಠಕ್ಕೆ ಬೀಳ್ತಾನೆ. ಹೆಂಡತಿ ಮಗ ಪ್ರಾಣಕ್ಕೆ ಅಂಜಿ ಬೇರೆ ಮನೆಯಲ್ಲಿ ವಾಸ ಇರ್ತಾರೆ. ಆದ್ರೆ ನಾರಾಯಣ ಮಾವುತ ಮಾತ್ರ ಅದೇ ಜಾಗಕ್ಕಾಗಿ ಪ್ರಾಣವನ್ನ ಕಳೆದುಕೊಳ್ತಾನೆ. ಈಗ ಅದೇ ಸ್ಥಳದಲ್ಲಿ ಐಷಾರಾಮಿ ಹೋಟೆಲ್ ತಲೆ ಎತ್ತಿ ನಿಂತಿದೆ.
ಇನ್ನು ಮಾವುತನ ಜೋಡಿ ಕೊಲೆಯ ಪ್ರಕರಣದ ಕತೆ ಏನಾಯಿತು ಅಂತ ನೋಡಿದ್ರೆ, ಪೊಲೀಸರು ಸಿ ರಿಪೋರ್ಟ್ ಹಾಕಿ ಕೇಸನ್ನ ಕ್ಲೋಸ್ ಮಾಡ್ತಾರೆ. ಇದನ್ನ ಪ್ರಶ್ನಿಸಿ ಮಾವುತನ ಪತ್ನಿ ಕೋರ್ಟ್ ಮೆಟ್ಟಿಲು ಹೇರ್ತಾರೆ. ಸಿಬಿಐ ತನಿಖೆ ಮಾಡಿಸಿ ಅಂತ ಮನವಿ ಮಾಡ್ಕೊಂಡಿದ್ದಾರೆ. ಮುಂದಿನ ಲೆಕ್ಕಾಚಾರವನ್ನ ಕೋರ್ಟ್ ಮಾಡುತ್ತೋ ಅಥವಾ ದೈವ ಮಾಡುತ್ತೋ ಕಾದು ನೋಡಬೇಕು.
TV12 Kannada, ಇದು ಕನ್ನಡಿಗರ ಧ್ವನಿ.